ಎಲ್ಲರಿಗೂ ನಮಸ್ಕಾರ. ಈ ರಾಗಿ ಹೋಳಿಗೆ, ರಾಗಿ ಚಪಾತಿ, ರಾಗಿ ರೊಟ್ಟಿ, ರಾಗಿ ಏನು ಬೇಕಿದ್ದರೂ ಕರೀರಿ ಇದಕ್ಕೆ ನೀವು. ಇಷ್ಟು ಚೆನ್ನಾಗಿ ಬರ್ತವೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನಾನು ಮೊನ್ನೆ ಬಿಳಿ ಹೋಳಿಗೆ ಮಾಡೋದು ವಿಡಿಯೋ ಹಾಕಿದ್ದೆ, ಅದೇ ಥರ ರಾಗಿ ಹಿಟ್ಟಿಂದು ಮಾಡೋಣ ಅಂತ ನಾನು ಟ್ರೈ ಮಾಡಿದೆ. ಇಷ್ಟು ನಾ ಅಂದುಕೊಂಡದಕ್ಕಿಂತಲೂ ತುಂಬಾ ಚೆನ್ನಾಗಿ ಬಂದಿವೆ. ಇವನು ಮಾಡೋದು ತುಂಬಾ ಈಜಿ. ಇದು ಎಷ್ಟು ದೊಡ್ಡದು ಬೇಕಿದ್ದರೂ ಲಟ್ಟಿಸಬಹುದು. ಇದರೊಟ್ಟಿಗೆ ನಾನ್ ವೆಜ್ ಇರ್ಬೋದು, ವೆಜ್ ಇರ್ಬೋದು, ಯಾವ್ದು ಬೇಕಿದ್ದರೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಊಟಕ್ಕೆ. ನಾನಿವತ್ತು ಮಾವಿನಕಾಯಿ ಚಟ್ನಿ, ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಚಟ್ನಿ ಮತ್ತು ನೆನೆ ಹಾಕಿದಂಥ ಮೊಳಕೆ ಗಟ್ಟಿಸಿದ ಮಡಿಕೆ ಕಾಳುಗಳನ್ನು ಮಾಡಿದ್ದೆ. ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿತ್ತು ಕಾಳು ಪಲ್ಯ ಮತ್ತು ಮಾವಿನಕಾಯಿ ಚಟ್ನಿ ಇದಕ್ಕೆ. ಈಗ ಕಾಳು ಪಲ್ಯ ಮಾಡೋದನ್ನು ನೋಡೋಣ. ಬೆಳಗ್ಗೆ ಹತ್ತು ಗಂಟೆಗೇ ನಾನು ಮಡಿಕೆ ಕಾಳನ್ನು ನೀರಲ್ಲಿ ನೆನೆ ಹಾಕಿ ನೆನೆಯೋದಕ್ಕೆ ಹಾಕಿದ್ದೆ. ಬೆಳಗ್ಗೆ ಹತ್ತು ಗಂಟೆಗೆ, ನೈಟ್ ಎಂಟು ಗಂಟೆಗೆ ತೆಗೆದು ನೋಡ್ತಾ ಇದ್ದೀನಿ, ಈ ಥರ ನೆಂದಿತ್ತು. ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನು ಕಟ್ಟಿಟ್ಬಿಡಿ ನೀವು. ಬೆಳಗ್ಗೆ ಹಾಕಿದರೆ ನೈಟ್ ಒಂದು ಕಾಟನ್ ಬಟ್ಟೆಯಲ್ಲಿ ನೀರಿಂದ ತೆಗೆದು ನೀಟಾಗಿ ಕಟ್ಟಿ ಇಟ್ಬಿಡಬೇಕು, ಗಾಳಿ ಆಡದೇ ಇರೋ ಥರ ನೈಟು. ಇವಾಗ ಮಾವಿನಕಾಯಿ ಚಟ್ನಿಯನ್ನು ಮಾಡೋಣ. ಮಾವಿನಕಾಯನ್ನು ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿದಂತಹ ಮಾವಿನಕಾಯಿ. ಇವಾಗ ಬೆಳ್ಳುಳ್ಳಿಯನ್ನು ಕೂಡ ಹಾಕೊಳ್ಳೋಣ. ಈ ಮಾವಿನಕಾಯಿ ಒಟ್ಟಿಗೆ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕರಿಬೇವು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಇದ್ದರೆ ಹಾಕೋಬಹುದು ನೀವು. ಈರುಳ್ಳಿ ಹಸಿದೇ ಇರಲಿ, ಈರುಳ್ಳಿ ಕೂಡ. ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಳಿ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ. ಇವಾಗ ಇದನ್ನು ಫೈನಾಗಿ ರುಬ್ಬೋದು ಬೇಡ, ಸ್ವಲ್ಪ ತರಿ ತರಿ ಆಗಿದ್ದರೆ ಚೆನ್ನಾಗಿರುತ್ತೆ. ಇದರೊಟ್ಟಿಗೆ ಕೆಲವೊಬ್ಬರು ಕಾಯಿ ತುರಿ ಹಾಕ್ತಾರೆ ಅಥವಾ ಶೇಂಗಾ ಕಾಳನ್ನು ಕೂಡ ಹಾಕ್ತಾರೆ. ನಾನು ಇಷ್ಟೇ ಮಾಡ್ತಾಯಿದ್ದೀನಿ, ಇದೇ ನನಗೆ ಟೇಸ್ಟ್ ಅನಿಸುತ್ತೆ. ಅದು ಸ್ವಲ್ಪ ಟೇಸ್ಟ್ ಕಡಿಮೆ ಅನಿಸುತ್ತೆ ಅವನ್ನೆಲ್ಲ ಸೇರಿಸಿದರೆ. ಬೇರೆ ಯಾವುದನ್ನು ಹಾಕೋದು ಬೇಡ, ಇದೇ ಥರನೇ ಇಷ್ಟ ಇದ್ದರೆ ಮಾಡ್ಕೊಳ್ಳಿ. ಇಲ್ಲದೆ ಹೋದರೆ ನಾವು ಶೇಂಗಾ ಕಾಳು ಅಥವಾ ಕೊಬ್ಬರಿ ಹಾಕ್ತೀವಿ, ಕೊಕೊನೆಟ್ ಅನ್ನೋದಾದರೆ ಹಾಕ್ಕೋಬಹುದು ನೀವು. ತರಿ ತರಿಯಾಗಿರಲಿ, ಅತಿ ಫೈನಾಗಿ ರುಬ್ಬೋದು ಬೇಡ. ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ಇವಾಗ ಇವಾಗ ಕಾಳು ಪಲ್ಯಕ್ಕೋಸ್ಕರ ಒಂದು ಮಸಾಲವನ್ನು ಮಾಡ್ಕೊಳ್ಳೋಣ. ನೆನೆ ಹಾಕಿದ ಕಾಳಿಗಾಗಿ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕರಿಬೇವನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಇದು ಆದರೂ ಅಷ್ಟೇ, ಅಷ್ಟೊಂದೇನು ಫೈನಾಗಿ ಬೇಡ, ಸ್ವಲ್ಪ ತರಿ ತರಿ ಆಗಿರಲಿ. ಇವಾಗ ಕಾಳನ್ನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ, ಈ ಥರ ಮೊಳಕೆಗಟ್ಟಿದೆ ಇದು. ಇದನ್ನು ನೀರಲ್ಲಿ ಇನ್ನೊಂದು ಸಲ ನಾವು ತೊಳಿಬೇಕಾಗತ್ತೆ. ನೀರಲ್ಲೇ ತೊಳೆದು ಮೇಲ್ಮೇಲೆ ತಗೊಂಬಿಡಿ, ಅಂದರೆ ಸಣ್ಣದೇನಾದರೂ ಹಳತರ ಇದ್ದರೆ ಅದು ತಳದಲ್ಲೇ ಉಳಿಯುತ್ತೆ. ಈ ಥರ ಬೆಳಗ್ಗೆ ನೀಟಾಗಿ ತಕ್ಕೊಳ್ಳಿ. ನಾನು ಬೆಳಗ್ಗೆ ಹತ್ತು ಗಂಟೆ ಒಂಬತ್ತು ಗಂಟೆಗೆ ಮಾಡ್ತಾಯಿದ್ದೀನಿ ನಾನು. ಇದು ಮಧ್ಯಾಹ್ನ ಒಂದು ಗಂಟೆ ಆಗಿದ್ರೆ ಒಂದು ಇಂಚಷ್ಟು ಮೊಳಕೆ ಬಂದಿರ್ತಿತ್ತು ಅದು.
ಇಷ್ಟೇ ಮೊಳಕೆ ಕಟ್ಟಿದ ಕಾಳನ್ನು ಮಾಡೋದು ಇಷ್ಟೇ. ಒಂದಿನ ಮುಂಚಿತವಾಗಿ ನೆನೆಕಾಕಿ ನೈಟ್ ಕಟ್ಟಿಡಬೇಕು. ಇವಾಗ ಕಾಳಿಗಾಗಿ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಮಾಡಲು ಇಡ್ತಾ ಇದ್ದೀನಿ. ಜೀರಿಗೆ, ಸಾಸಿವೆ ಚಟಪಟ ಅನ್ಬೇಕು, ಅನ್ಲೇಬೇಕು. ಹಸಿರುವಾಗಲೇ ಹಾಕೋದಕ್ಕೆ ಹೋಗಬೇಡಿ ಏನನ್ನು. ನಂತರ ಇದಕ್ಕೆ ಡೈರೆಕ್ಟಾಗಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಮಸ ಬೆಳ್ಳುಳ್ಳಿ ಹಾಕಿದ್ರೇ ಈ ಕಾಳಿಗೆ ಒಂದು ಟೇಸ್ಟು. ಬೆಳ್ಳುಳ್ಳಿ ಮತ್ತು ಹಸಿ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ರುಬ್ಬಿದಂಥ ಹಸಿರು ಮೆಣಸಿನ್ಕಾಯಿ ಪೇಸ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬೇ ಬೇಕಿದ್ದರೆ ಒಂದು ಈರುಳ್ಳಿಯನ್ನು ಕೂಡ ನೀವು ಕಟ್ ಮಾಡಿ ಹಾಕೋಬಹುದು. ಅದು ಬೇರೆ ಥರ ಬರುತ್ತೆ, ಇದು ಬೇರೆ ಥರ ಟೇಸ್ಟ್ ಕೊಡುತ್ತೆ. ನಾನು ಈರುಳ್ಳಿ ಸೇರಿಸೋದಿಲ್ಲ ಕಾಳಿಗೆ. ಒಂದು ಟೊಮೆಟೊವನ್ನು ಕೂಡ ಹಾಕ್ತಾಯಿದ್ದೀನಿ. ಟೊಮೆಟೊ ಮೆತ್ತಗಾಗಬೇಕು. ಸ್ವಲ್ಪ ಅರಿಶಿಣ ಪುಡಿ ಸೇರಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಬೆಲ್ಲವನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. ಬೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ ಮೆತ್ತಗೆ ಆಗೋ ಥರ. ಕಾಳುಗಳಲ್ಲಿ ವೆರೈಟಿ ಮಾಡ್ಬೋದು, ಗ್ರೇವಿ ಥರ ಮಾಡ್ಬೋದು, ಸಾಂಬಾರು ಥರ ಮಾಡ್ಬೋದು, ಹೀಗೆ ಹಲ್ವಾರು ಥರ ಮಾಡ್ತಾರೆ. ನಾನು ಈ ಥರ ಮಾಡ್ತೀನಿ, ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆ ಕಾಳನ್ನು ಇದಕ್ಕೆ ಹಾಕಿ ಫ್ರೈ ಥರ ಮಾಡಬೇಕು ಅಷ್ಟೇ. ನೀರು ಬೇರೆ ನೀರು ಹಾಕೋದು ಬೇಡ ಇದಕ್ಕೆ, ಇಷ್ಟೇ ಸಾಕು. ಮತ್ತು ನೀರು ಹಾಕಿ ಕುದಿಸೋದು ಆ ಥರ ಎಲ್ಲ ಏನು ಮಾಡೋದಕ್ಕೆ ಹೋಗ್ಬಿಡಿ. ಅನಿವಾರ್ಯತೆ ಸ್ವಲ್ಪ ನೀರು ಬೇಕೇ ಬೇಕು ಅನ್ನೋದಾದರೆ ಸ್ವಲ್ಪೇನ ಹಾಕ್ಕೊಳ್ಳಿ. ಹಸಿ ಕೊತ್ತಂಬರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಹಾಕೋಬಹುದು. ಯಾವುದೇ ರೀತಿಯ ಎಕ್ಸ್ಟ್ರಾ ಮಸಾಲವನ್ನು ಹಾಕೋದು ಬೇಡ, ಇಷ್ಟೇ ಮಾಡಿ ಸಾಕು. ಈ ಕಾಳುಗಳಿಗೆ ಮೊಳಕೆ ಕಟ್ಟಿದ ಕಾಳು ಅಂದರೆ ಇದೇ ಥರನೇ ಮಾಡ್ಕೊಳ್ಳಿ. ಆ ಎಲ್ಲ ಮಸಾಲನೂ ಅದಕ್ಕೆ ಮಿಕ್ಸ್ ಆಗಬೇಕದು. ಆ ಥರ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಿಡಿ. ಗ್ಯಾಸ್ ಮೇಲೇ ಲೋ ಫ್ಲೇಮಲ್ಲಿಟ್ಟು ಅದು ತಾನಾಗೇ ನೀರು ಬಿಟ್ಕೊಂಡಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅದು. ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಈ ಒಂದು ಪಲ್ಯ. ಇವಾಗ ನಾವು ರಾಗಿ ಹೋಳಿಗೆ ಅಥವಾ ರಾಗಿ ಚಪಾತಿಗಳನ್ನು ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ, ಇನ್ನೂ ಅರ್ಧ ಬೌಲ್ ಹಾಕ್ತಾಯಿದ್ದೀನಿ. ಒಂದೂವರೆ ಬೌಲು, ಒಂದಕ್ಕೆ ಒಂದೂವರೆಯಷ್ಟು ನೀರನ್ನು ಇಟ್ಕೊಳ್ಳಿ. ಒಂದು ಹಿಟ್ಟಿದ್ರೆ ಅದರ ಒಂದೂವರೆಯಷ್ಟು ನೀರು, ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ನೀರು ಸ್ವಲ್ಪನೇ ಬಿಸಿ ಆಗಬೇಕು ಅಷ್ಟೇ. ಇದು ಸ್ವಲ್ಪ ಬಿಸಿ ಆದ ತಕ್ಷಣ ಕೆಳಗಡೆ ಇಟ್ಕೊಂಬಿಡಿ. ಅದನ್ನು ಕಾಯೋದಕ್ಕೇನು ಇಟ್ಟಿರ್ತೀರಲ್ಲ ಅದನ್ನ ಕೆಳಗಡೆ ಇಟ್ಟು ಆ ಒಂದೂವರೆ ಬೌಲ್ ನೀರು ತೊಗೊಂಡಿರ್ತಾರಲ್ಲ ಅದೇ ಬೌಲಿಂದ ಒಂದು ಒಂದರಷ್ಟು ಹಿಟ್ಟನ್ನು ಹಾಕಿ ಸಾಕಷ್ಟೇ. ಒಂದು ಬಟ್ಟಲು ಹಿಟ್ಟಿಗೆ ಒಂದೂವರೆ ಬಟ್ಟಲು ನೀರು. ಇದನ್ನು ಒಂದು ಸ್ಪೂನಿಂದ ಚೆನ್ನಾಗಿ ಕಲಸ್ಕೊಳ್ಳಿ. ಕೆಳಗಡೆ ಇಟ್ಬಿಟ್ಟೆ ಗಂಟು ಆಗದೆ ಇರೋ ಥರ, ಅಥವಾ ಕೈಯಿಂದಾದರೂ ಕಲಸಿ. ನೀರು ಅತಿಯಾಗಿ ಏನು ಬಿಸಿ ಇರಲ್ವಲ್ಲ, ಹಾಗಾಗಿ ಒಂದು ಗಂಟು ಇಲ್ಲದೆ ಇರೋ ಥರ ಇದನ್ನು ಕಲಸ್ಕೊಳ್ಳಿ. ವಾಪಸ್ ಇದನ್ನು ಗ್ಯಾಸ್ ಮೇಲೆ ಇಡಿ ನೀವು. ಮತ್ತೆ ಮತ್ತೆ ಗ್ಯಾಸ್ ಮೇಲೆ ಇಟ್ಟು ಈ ಥರ ತಿರುಕೊಳ್ಳಿ. ಸ್ಪೂನಿಂದಾದರೂ ಆಗಿರ್ಬೋದು ಅಥವಾ ಈ ಥರ ಕೋಲಿಂದಾದರೂ ಆಗಿರಬಹುದು. ಈ ಥರ ಚೆನ್ನಾಗಿ ಗಂಟು ಬರ್ತಾ ಇರ್ತದೆ, ಕಾಣುತ್ತೆ ಕಾಣುತ್ತೆ ನಿಮಗೆ. ನೀವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಯಾವುದೇ ರೀತಿಯಾದ ಗಂಟಾಗಲ್ಲ. ನೋಡ್ತಾ ನೋಡ್ತಾನೆ ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಅಬ್ಸರ್ವ್ ಮಾಡಿ.
ಜಾಸ್ತಿ ಹೊತ್ತೇನು ಬೇಡ, ಎರಡು ಒಂದೆರಡು ನಿಮಿಷ ಆದರೆ ಸಾಕು ಅಷ್ಟೇ. ಈ ಥರ ರೆಡಿ ಆದಮೇಲೆ ಅದನ್ನು ತೊಗೊಂಡು ನೀವು ಲಟ್ಟಿಸ್ತೀರಲ್ಲ, ಆ ಲಟ್ಟಿಸೋ ಮಣೆ ಮೇಲೆ ಹಾಕ್ಕೊಳ್ಳಿ. ಸ್ವಲ್ಪ ಮಣೆಗೆ ಎಣ್ಣೆನೋ ಅಥವಾ ನೀರನ್ನು ಕೆಳಗಡೆ ಹಚ್ಚಿರಿ. ಈ ಥರ ಸ್ವಲ್ಪ ಆರಬೇಕದು, ಮತ್ತು ಬಿಸಿದನ್ನು ಮುಟ್ಟೋಕ್ಕೆ ಹೋಗಬೇಡಿ. ಸೊ ಎಷ್ಟೇ ಆರಿದ್ರೂ ಕೂಡ ಏನೂ ಆಗಲ್ಲ, ನಾದ್ತೀವಲ್ಲ ವಾಪಸ್ ಹಿಟ್ಟಿನ ಥರ, ಹಾಗಾಗಿ ಏನೂ ಆಗಲ್ಲ. ಕೈಗೆ ಸ್ವಲ್ಪ ಆಯಿಲ್ ಹಚ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ತ ಮ್ಯಾ ಬಿಸಿ ಆರಿದ ನಂತರ ಕೈಯಿಂದ ಈ ಥರ ನಾದ್ಕೊಳ್ಳಿ. ಚಪಾತಿ ಹಿಟ್ಟನ್ನು ಏನು ನಾದ್ತೀವಲ್ಲ ಆ ಥರ. ಇದನ್ನೇ ಉಂಡೆಗಳನ್ನಾಗಿ ಮಾಡಿದರೆ ರಾಗಿ ಮುದ್ದೆ ರೆಡಿ ಆಗುತ್ತೆ ಅಷ್ಟೇ. ರಾಗಿ ಮುದ್ದೆಗೆ ಸ್ವಲ್ಪ ಜಾಸ್ತಿ ಹೊತ್ತು ಅಲ್ಲಿ ನಾವು ತಿರುಗಬೇಕಾಗುತ್ತೆ, ಇದಕ್ಕೆ ಅಷ್ಟೊಂದೇನು ಭಾಳ ಹೊತ್ತೇನು ಬೇಕಾಗಿಲ್ಲ ಅಂತ ಅನಿಸುತ್ತೆ. ಸಾಕು, ಇಷ್ಟೇ ಇದು. ಈ ಥರ ಮಾಡಿಕೊಂಡು ಡೈರೆಕ್ಟಾಗಿ ಕೆಲವೊಬ್ರು ಹಾಗೇನೆ ಲಟ್ಟಿಸ್ತಾರೆ, ಅಷ್ಟೊಂದು ಚೆನ್ನಾಗಿ ಬರಲ್ಲ ಅವು. ನಾನು ಕೂಡ ಟ್ರೈ ಮಾಡಿದೆ. ಈ ಥರ ಮಾಡ್ಕೊಳ್ಳಿ ಅಂದರೆ ತುಂಬ ಸೂಪರಾಗಿ ಬರ್ತವೆ ಈ ಥರ ಚಪಾತಿಗಳು, ರೊಟ್ಟಿಗಳು. ಈ ಥರ ಈ ಥರ ಚಿಕ್ಕ ಚಿಕ್ಕದಾದಂಥ ಉಳ್ಳೆಗಳನ್ನಾಗಿ ಮಾಡ್ಕೊಳ್ಳಿ. ಅದನ್ನು ಮುಚ್ಚಿಟ್ಬಿಡಿ, ಮತ್ತು ಆರೋದಕ್ಕೆ ಬಿಡಬೇಡಿ. ಇವೆಲ್ಲ ಉಳ್ಳೆಗಳಾದ ನಂತರ ಮುಚ್ಚಿಟ್ಬಿಡಿ ಅದನ್ನು, ಗಾಳಿ ಆಡದೇ ಇರೋ ಥರ ಒಂದೊಂದಾಗೆ ತೊಗೊಂಡು ಲಟ್ಟಿಸ್ಕೊಳ್ತಾ ಹೋಗಿ. ನೀವು ಮಾಡೋಕ್ಕೆ ಬರೋದೇ ಇಲ್ಲ ರೀ ಅನ್ನೋರು ಕೂಡ ಮಾಡಬಹುದು. ಸ್ವಲ್ಪ ಡಿ ಡಿಫ್ರೆಂಟ್ ಆದಂಥ ಅಡುಗೆಗಳು ಬೇಕಂದರೆ ಸ್ವಲ್ಪ ಮಾಡಬೇಕಾಗುತ್ತೆ ನಾವು. ಸೊ ಹೆಚ್ಚಿನ ಸಮಯ ಕೂಡ ತೊಗೊಳ್ಳಿಲ್ಲ ಇದು. ಇದಕ್ಕೆ ಗೋಧಿ ಹಿಟ್ಟಿಂದಾದರೂ ನೀವು ಉಣಗವನ್ನು ಮಾಡಿ ಕಣಕ ಕಣಕವನ್ನು ಮಾಡ್ಕೋಬಹುದು, ಅಥವಾ ಮೈದಾ ಹಿಟ್ಟಿಂದಾದರೂ ಮಾಡ್ಕೋಬಹುದು ಕಣಕವನ್ನು. ಈ ಥರ ನಾನು ತೊಗೊಂಡಿದ್ದು ಮೈದಾ ಹಿಟ್ಟನ್ನೇ ತೊಗೊಂಡಿದ್ದೆ ನಾನು. ಅದೇನು ಒಂದು ದಿನಕ್ಕೆ ಏನೂ ಆಗಲ್ಲ ಅಂತ ಅಪಾಯ ಅಂತಾರೆ, ಆದರೂ ಕೂಡ ಒಂದಿನ ನಾವು ಯಾವಾಗಲಾದರೂ ಒಂದು ಸಲ ಮಾಡೋಕ್ಕೇನು ಪರವಾಗಿಲ್ಲ ಅನಿಸುತ್ತೆ ನನಗೆ. ನೀವು ಬೇಕಿದ್ದರೆ ಗೋಧಿ ಹಿಟ್ಟನ್ನು ಯೂಸ್ ಮಾಡಬಹುದು. ಈ ಥರ ಉಳ್ಳೆಗಳು ಸ್ವಲ್ಪ ದೊಡ್ಡದಾಗಿಯೇ ಇರಲಿ, ಅಂದರೆ ಚೆನ್ನಾಗಿ ಬರ್ತವೆ. ಈ ಥರ ಮಾಡಿಕೊಂಡು ಆ ಒಂದು ಇದನ್ನು ಇಟ್ಬಿಡಿ ಇದರೊಳಗೆ, ರಾಗಿ ಮುದ್ದೆಯನ್ನು ಇದರೊಳಗೆ ಇಟ್ಬಿಡಿ. ಅದು ಇನ್ನೊಂದು ಸಲ ಕೈಲೇ ಮೆತ್ತಗೆ ಮಾಡಿಕೊಂಡು ನುಣ್ಣಗೆ ಮಾಡ್ಕೊಂಡು ಬಿರುಕು ಬಿಡಬಾರ್ದು ಅದು, ಆ ಥರ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳಿ. ಹೀಗೆ ಎಣ್ಣೆ ಹೆಚ್ಚಾದರೂ ಲಟ್ಟಿಸ್ಕೋಬಹುದು ಅಥವಾ ಹಿಟ್ಟಾದರೂ ಹಚ್ಚಿ ಲಟ್ಟಿಸ್ಕೋಬಹುದು ನೀವು. ಒಂದು ಖುಷಿ ವಿಚಾರ ಏನಂದರೆ ಇದು ತೆಳ್ಳಗೆ ಇರಬೇಕು, ಅಂದ್ರೇ ಟೇಸ್ಟಾಗಿ ಬರುತ್ತೆ. ಎಷ್ಟೇ ದೊಡ್ಡದಾಗಿ ಲಟ್ಟಿಸಿದ್ರೂ ಕೂಡ ಹರಿಯೋದೇ ಇಲ್ಲ ಇದು. ಹಾಗಾಗಿ ತೆಳ್ಳಗೆ ಎಷ್ಟು ನಿಮ್ಮ ಕೈಲಿ ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ, ಅಂದರೆ ತುಂಬ ರುಚಿಯಾಗಿ ಅಚ್ಚುಕಟ್ಟಾಗಿ ಬರ್ತವೆ. ಇವನ್ನ ಈ ಥರ ಮಾಡಿದ್ದೀವಿ ಅಂತ ಯಾರೂ ಕಂಡಿಡೋಕ್ಕಾಗೋದೇ ಇಲ್ಲ, ಅಷ್ಟು ಸೂಪರಾಗಿ ಬಂದಿತ್ತು, ಅಷ್ಟು ಟೇಸ್ಟಾಗಿ ಕೂಡ ಇದ್ವು ಈ ಹೋಳಿಗೆಗಳು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಮೇಲೆ, ಬೇಕಿದ್ದರೆ, ಇಲ್ಲದೆ ಹೋದ್ರೆ ಅವಶ್ಯಕತೆ ಇಲ್ಲ. ನೋಡಿ ಉಬ್ಬುತ್ತವೆ ಇವು ಕೂಡ, ಪೂರಿ ಥರ ಉಬ್ತವೆ. ಇನ್ನು ಇದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ ನಾನು, ಸ್ವಲ್ಪ ಸೈಜ್ ಚಿಕ್ಕದಾಗಿ ಮಾಡಿ ಹಾಕಿದರೆ ಪೂರಿ ಥರ ಇಷ್ಟು ದೊಡ್ಡ ದೊಡ್ಡದಾಗಿಯೇ ಉಬ್ತವೆ ಇವುಗಳು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿವೆ, ಎಷ್ಟು ಹೆಲ್ತಿ ಫುಡ್ ಅಲ್ವಾ ಇದು. ನಂಗೆ ನಿಜಕ್ಕೂ ತುಂಬಾ ಖುಷಿ ಆಯಿತು ಈ ಒಂದು ಬ್ರೇಕ್ಫಾಸ್ಟನ್ನು ಮಾಡಿಬಿಟ್ಟು. ನೀವು ಕೂಡ ಒಂದು ಸಲ ಮನೆಯಲ್ಲಿ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಮ್ಮ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾನು ಹಾಕಿರುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತವೆ, ಇಲ್ಲದೆ ಹೋದರೆ ಬರೋದಿಲ್ಲ ಅವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ವು. ಮುದ್ದೆಗಳನ್ನೇ ತಿಂದು ಬೇಜಾರಾಗಿರುತ್ತೆ, ಇದು ಈ ಥರ ಕೂಡ ಒಂದು ಸಲ ಟ್ರೈ ಮಾಡಿ ನೀವು. ಇದನ್ನು ಯಾವುದೋ ವಿಡಿಯೋದಲ್ಲಿ ನೋಡಿ ಮಾಡಿದ್ದಲ್ಲ, ಇದು ನಾನೇ ಓನಾಗಿ ಮಾಡಿದಂಥ ರೆಸಿಪಿ ಇದಾಗಿದೆ. ನಾನು ಮೊನ್ನೆ ಬಿಳಿ ಹೋಳಿಗೆಗಳನ್ನು ಮಾಡಿದ್ದೆ, ಅದೇ ರೀತಿ ಈ ರಾಗಿ ಹಿಟ್ಟಿಂದ ಯಾಕೆ ಮಾಡಬಾರ್ದು ನೋಡೋಣ ಅಂತ ಫಸ್ಟ್ ಟೈಮ್ ಮಾಡಿದ್ದು. ನಾ ಅಂದ್ಕೊಂಡಕ್ಕಿಂತ ತುಂಬ ಚೆನ್ನಾಗಿ ಬಂದಿತ್ತು, ತುಂಬಾ ಡಿಫ್ರೆಂಟ್ ಆಗಿತ್ತು. ಮನೆಯಲ್ಲಿ ಎಲ್ಲರೂ ತುಂಬಾ ಇಷ್ಟಪಟ್ಟರು.